ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ನೋಡಿ, ಈ ವಿಡಿಯೋವನ್ನು ಸ್ವಲ್ಪ ಬೇಗ ಮಾಡಬೇಕಾಗಿತ್ತು, ಆದರೆ ಸಾಕಷ್ಟು ವಿಡಿಯೋಗಳಲ್ಲಿ ಈ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಯಾರಿಗಾದರೂ ಅದರ ಬಗ್ಗೆ ಸ್ವಲ್ಪ ಸಂಶಯ ಇದ್ದರೆ ಅಥವಾ ಆತಂಕ ಇದ್ದರೆ, ಈಗ ಇವತ್ತೇ ಲಾಸ್ಟ್ ಡೇಟ್ ಇದೆ. ನಿಮ್ಮ ಒಂದು ಆಪ್ಷನ್ ಎಂಟ್ರಿಯನ್ನು ಭಾಳಷ್ಟು ಜನ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ಟೈಮ್ ಫ್ರೀ ಇದೆಯೋ ಅವರು ಈ ವಿಡಿಯೋನ ನೋಡ್ಬೋದು. ಆಪ್ಷನ್ ಎಂಟ್ರಿ ಮಾಡೋ ಹೊತ್ತ ಗಮನ ಕೊಡಿ. ಈಗ ಯಾವ ಕಾಲೇಜಲ್ಲಿ ಎಷ್ಟು ಕಟ್ ಆಫ್ ಆಗ್ಬೋದು ಅನ್ನೋದನ್ನು ಒಂದು ರಫ್ ಆಗಿ ನಿಮಗೆ ಐಡಿಯಾ ಹೇಳ್ತಾ ಇದ್ದೀನಿ. ಬಹಳಷ್ಟು ಜನ ತುಂಬ ಕಟ್ ಆಫ್ ಆಗುತ್ತೆ ಅಂತ ತಿಳ್ಕೊಂಡು ನೀವು ತುಂಬ ಕಾಂಪಿಟೇಟಿವ್ ಆಗಿ ನಿಮ್ಮ ಒಂದು ಆಪ್ಷನ್ ಎಂಟ್ರಿಯನ್ನು ಹಾಕಿಕೊಳ್ಬೇಡಿ. ಈಗ ನೋಡಿ, ಟಾಪ್ 5 ಕಾಲೇಜಲ್ಲಿ, ಟಾಪ್ 5 ಕಾಲೇಜು ಎಲ್ರಿಗೂ ಗೊತ್ತಾ ಇರ್ತದೆ. ಬಹಳಷ್ಟು ಜನ ಅದಕ್ಕೆ ಕಾಂಪೀಟ್ ಮಾಡ್ತಾ ಇರ್ತಾರೆ. RV college, PES ring road, BMS, Dayananda Sagara, MS Ramaiah, ಈ ಒಂದು 5 ಕಾಲೇಜುಗಳಲ್ಲಿ ಕಟ್ ಆಫನ್ನು ನಾವು ಯಾವುದೇ ಕೆಟಗರಿ ಇರಲಿ, ಜನರಲ್ ಮೆರಿಟ್ ಇರಲಿ, 3B, 2A, 3A, ಯಾವುದೇ ಕೆಟಗರಿ ಇರಲಿ, ನೀವು ಒಂದು 10% ಕಟ್ ಆಫನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗ 10% ಅಂದರೆ ಎಷ್ಟು? 500 ಇದ್ದರೆ 550. ನೋಡಿ, RV ಕಾಲೇಜಲ್ಲಿ ಹೇಳ್ತಾ ಇರೋದು ನಾನು. RV college ಅಂತಲ್ಲಿ ತುಂಬ ಕಟ್ ಆಫ್ ಇದಿರುತ್ತೆ. 500 ಇದ್ದರೆ 550, 1000 ಇದ್ದರೆ 100, ಅಂದರೆ 1100, 2000 ಇದ್ದರೆ 2200, ಈಗ 10,000 ಅಂತ ಇದ್ದರೆ 11,000. ಈ ರೀತಿ ಈ ಟಾಪ್ 5 ಕಾಲೇಜಲ್ಲಿ ನೀವು ಕೇವಲ ಒಂದು 10% ಕಟ್ ಆಫ್ ಏರಿಕೆಯನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಕಟ್ ಆಫ್ ಏರಿಕೆ ಅಂತ ತಿಳ್ಕೊಳ್ಳಿ, ಇಲ್ಲ ಡ್ರಾಪ್ ಅಂತ ತಿಳ್ಕೊಳ್ಳಿ, ಅಷ್ಟು ಕಟ್ ಆಫ್ನಲ್ಲಿ ಚೇಂಜ್ ಆಗುತ್ತೆ. ಇನ್ನು ತೆಳಗಿನ ಕಾಲೇಜುಗಳಲ್ಲಿ ಈಗ ನಾವು BIT, SIT Tumakuru, ಮತ್ತು KLE, PVB Hubli ಮತ್ತು NI Mysuru, ಈ ಒಂದು ನೆಕ್ಸ್ಟ್ ಕಾಲೇಜು UVCE ಮತ್ತು JSS technological university Mysuru, ಇಲ್ಲಲ್ಲೆಲ್ಲ ಈ ಒಂದು ಏನು 6ರಿಂದ ಬರುವಂಥ ನೆಕ್ಸ್ಟ್ ಬರುವಂಥ ಒಂದು 10, 6 to 10 ಏನು ಒಂದು ಕಾಲೇಜುಗಳಲ್ಲಿ ನೀವು ಒಂದು 15%ವರೆಗೆ, 15 ಟು ಭಾಳ ಅಂದರೆ ಒಂದು 20% ಕಟ್ ಆಫನ್ನು ನೀವು ನಿರೀಕ್ಷೆ ಮಾಡ್ಬೋದು. ಅಂದರೆ 1000 ಇದ್ದರೆ 1200, 2000 ಇದ್ದರೆ 2400, 20,000 ಇದ್ದರೆ 24,000. ಈ ರೀತಿ 20%ವರೆಗೆ, 15 ಟು 20% ಅಂದರೆ 20,000 ಇದ್ದರೆ 23 ಇಲ್ಲ 24, ಈವರೆಗೆ ನೀವು ಕಟ್ ಆಫನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಸ್ವಲ್ಪ ಮ್ಯಾಥ್ಸ್ನಲ್ಲಿ ಚುರುಕಾಗಿದ್ದರೆ ನಿಮಗೆ ಒಂದು 10%, 15%, 20% ಅನ್ನೋದು ಬೇಗ ಗೊತ್ತಾಗುತ್ತೆ. ಇದು ಯಾರು ನೀವು ಈಗ ಸೆಕೆಂಡ್ ರೌಂಡ್ ಕಟ್ ಆಫನ್ನು ಸರಿಯಾಗಿ ನೋಡ್ಕೊಂಡಿದ್ರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಕಾಲೇಜು, ಇನ್ನು ಟಾಪ್ 10 ಬಿಟ್ಟು ಮೇಲಿನ ಕಾಲೇಜುಗಳು, ಈಗ ನಮ್ಮ ಒಂದು BMSIT ಆಗಲಿ, Dayananda Sagar Academy of Tech, RNSIT, BNMIT, ಇದು CMRIT, Vidyavardhaka, new ಹಾರಿಜಾನು ಇಂಥ ಎಲ್ಲ, ರೇವಾ ಯೂನಿವರ್ಸಿಟಿ, JSSITE ಇಂಥ ಎಲ್ಲ ಕಾಲೇಜುಗಳು, ಈ ಏನು ಟಾಪ್ 10 ಮೇಲಿನ ಕಾಲೇಜುಗಳಲ್ಲಿ 20% ಕಟ್ ಆಫನ್ನು ನೀವು ನಿರೀಕ್ಷೆ ಮಾಡ್ಬೋದು. ಈಗಾಗಲೇ ನಾನು 20% ಅಂದರೆ ಎಷ್ಟು ಅನ್ನೋದು ಹೇಳಿದೆ. 20,000 ಇದ್ದರೆ 24,000, 40,000 ಇದ್ದರೆ 48,000ವರೆಗೆ ನೀವು ಎಕ್ಸ್ಪೆಕ್ಟನ್ನು ಮಾಡ್ಬೋದು. ಯಾವುದೇ ಕ್ಯಾಟಗರಿ ಇರಲಿ, ಯಾವುದೇ ಬ್ರ್ಯಾಂಚ್ ಇರಲಿ, ನೀವು ಮ್ಯಾಕ್ಸಿಮಮ್ 15 ಟು 20%ನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಈ ಒಂದು ಟಾಪ್ 20 ಕಾಲೇಜು, 30 ಕಾಲೇಜು ಇವನ್ನ ದಾಟಿ ಮೇಲಿನ ಕಾಲೇಜುಗಳಲ್ಲಿ, ಏನು ಲೋವರ್ ಕಾಲೇಜುಗಳಲ್ಲಿ ಇರ್ತಾವಲ್ಲ, ಅಲ್ಲಿ ನೀವು 25%ವರೆಗೆ ಕಟ್ ಆಫನ್ನು ನಿರೀಕ್ಷೆ ಮಾಡಬಹುದು. 25ವರೆಗೆ ಅಂತಂದರೆ ನಿಮಗೆ ಒಂದು 10,000 ರ್ಯಾಂಕಿಗೆ ನಿಂತಿರುವಂತಹ ಒಂದು ಇದು 12,500ವರೆಗೆ ಹೋಗ್ಬೋದು. ಈ ರೀತಿ ಹೇಗೆ ಒಂದು ಕಾಲೇಜಿನ ಒಂದು ಇದು ಕಡಿಮೆ ಆಗ್ತದೆ. ಏನು ಒಂದು ಟಾಪ್ 20 ಕಾಲೇಜಲ್ಲಿ ನಾವು ಭಾಳಷ್ಟು ಅಂತಂದರೆ 10% ಟು 20% ಅಷ್ಟೇ ನಾವು ಕಟ್ ಆಫ್ ಇದಾಗ್ತದೆ ಅಂತ ಅನ್ನೋದು ನಾವು ತಿಳ್ಕೋಬೇಕು. ಹೇಗೆ ಹೇಗೆ ಲೋವರ್ ರ್ಯಾಂಕ್ ಕಾಲೇಜು ಬಂದಲ್ಲಿ ನಮಗೆ ಕಟ್ ಆಫ್ ತುಂಬ ಡ್ರಾಪ್ ಆಗ್ತಾ ಹೋಗ್ತದೆ. ಒಂದು 40,000 ಇದ್ದಿದ್ದು 50,000 ಆಗ್ಬೋದು, 80,000 ಇದ್ದಿದ್ದು 1 ಲ್ಯಾಕ್ ಆಗ್ಬೋದು. ಈ ರೀತಿ ಒಂದು ಕಟ್ ಆಫ್ ಇದಾಗೋದನ್ನು ನಾವು ನೋಡ್ತೀವಿ. ಇದನ್ನು ನೀವು ಸರಿಯಾಗಿ ತಿಳಿದುಕೊಂಡು ಹಾಕೋಬೇಕು. ಮತ್ತು ಯಾವುದೇ ಒಂದೇ ಕಾಲೇಜಿಗೆ ನೀವು ಇದನ್ನು ಮಾಡಬಾರ್ದು. ಈಗ ಒಂದೇ ಕಾಲೇಜನ್ನು ನಾನು ಇಷ್ಟು ಕಟ್ ಆಫ್ ಡ್ರಾಪ್ ಆಗುತ್ತೆ ಅಂತ ತಿಳ್ಕೊಂಡು ನಾನು ಹಾಕೊಂಡಿದ್ದೀನಿ ಅಂದರೆ ತುಂಬ ತಪ್ಪಾಗುತ್ತೆ. ನೀವು ಸುಮಾರು ಒಂದು ನಾಲ್ಕೈದು ಕಾಲೇಜುಗಳನ್ನು ಹಾಕಿದರೆ ನೀವು ಸೇಫರ್ ಸೈಡ್ ಇರ್ತೀರ. ಈಗ ಯಾವುದೋ ಒಂದು ದಯಾನಂದ ಸಾಗರ್ ಯೂನಿವರ್ಸಿಟಿ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಒಂದು 20% ಕಟ್ ಆಫ್ ಕಡಿಮೆ ಆಗುತ್ತೆ ಅಂತ ತಿಳ್ಕೊಂಡು ಕೇವಲ ಅದೇ ಒಂದೇ ಕಾಲೇಜನ್ನು ನೀವು ಗುರಿಯಾಗಿಟ್ಕೊಂಡು ಹಾಕೋಬಾರ್ದು. ಒಂದು ವೇಳೆ ಆ ಕಾಲೇಜಿನಲ್ಲಿ ಕಟ್ ಆಫ್ ಡ್ರಾಪ್ ಆಗಲಿಲ್ಲ, ನೀವು ತಿಳಿದುಕೊಂಡಂತೆ ಆಗಲಿಲ್ಲ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ಒಂದು ಯಾವುದೋ ಒಂದು ಬ್ರಾಂಚಿಗೆ 20,000 ಅಂತ ತಿಳ್ಕೊಳ್ಳಿ. ನೀವು 20,000 ಇದ್ದದ್ದು 24,000 ಆಗ್ತದೆ ಅಂತ ಅದೇ ಒಂದೇ ಕಾಲೇಜನ್ನು ಹಾಕ್ಕೊಂಡು ಉಳಿದದ್ದೆಲ್ಲ ತುಂಬ ಟಾಪ್ ಕಾಲೇಜ್ ಹಾಕಿದರೆ ಅದರಲ್ಲಿ ಅಕಸ್ಮಾತ್ ಕಟ್ ಆಫ್ ಇದಾಗಲಿಲ್ಲ ಅಂದರೆ ನಿಮಗೆ ಸೀಟೇ ಸಿಕ್ಕೋದಿಲ್ಲ. ಆದ ಕಾರಣ ಒಂದೇ ಕಾಲೇಜನ್ನು ನೀವು ಇಟ್ಕೋಬಾರ್ದು. ಒಂದು ನಾಲ್ಕೈದು ಕಾಲೇಜುಗಳನ್ನು ನೀವು ಇಟ್ಕೊಂಡ್ರೆ ಯಾವುದಾದ್ರೂ ಒಂದು ಕಾಲೇಜಲ್ಲಿ ಕಟ್ ಆಫ್ ಡ್ರಾಪ್ ಆಗೇ ಆಗುತ್ತೆ. ಈ ರೀತಿ ನೀವು ನಿಮ್ಮ ಒಂದು ಆಪ್ಷನ್ ಎಂಟ್ರಿಯನ್ನು ಹಾಕೋಬೇಕು. ಈಗಾಗಲೇ ಹಾಕ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಮತ್ತು ಮುಂದೆ ನಿಮ್ಗೆ ಏನಾದರೂ ಡೇಟನ್ನು ಎಕ್ಸ್ಟೆಂಡ್ ಮಾಡಿದರೆ ಈ ವಿಡಿಯೋ ಹೆಲ್ಪ್ ಆಗ್ತದೆ ಅಂತ ಈ ವಿಡಿಯೋವನ್ನು ಮಾಡಿದ್ದೀನಿ. ನಿಮಗೆ ಏನಾದರೂ ಒಂದು ಕ್ವಶನ್ ಕೇಳೋದಿದ್ದರೆ ನೀವು ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ಮತ್ತು ಈಗಾಗಲೇ 300 ಫೋನ್ಪೇ ಮಾಡಿದವರಿಗೆ ನಾನು ಅವರಿಗೆ ಸಾಕಷ್ಟು ಮಾಹಿತಿಯನ್ನು ಕಾಲ್ ಮಾಡಿ, ನಾನೇ ಸ್ವತಃ ಕಾಲ್ ಮಾಡಿ ಮಾಹಿತಿಯನ್ನು ಹೇಳಿದ್ದೀನಿ. ಈಗ ಸಮಯ ತುಂಬ ಕಡಿಮೆ ಇರೋದ್ರಿಂದ ಸರಿಯಾಗಿ ಆಪ್ಷನ್ ಎಂಟ್ರಿ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.